ಮೈಸೂರಿನ ಜಂಬೂ ಸವಾರಿಯಲ್ಲಿ ಚಿನ್ನದ ಅಂಬಾರಿಯೇ ಪ್ರಮುಖ ಆಕರ್ಷಣೆ. ಚಿನ್ನದ ಅಂಬಾರಿಯ ತೂಕ ಬರೋಬ್ಬರಿ 750 ಕೆಜಿ ಎಂದು ಹೇಳುವುದನ್ನು ನಾವು ಕೇಳಿದ್ದೇವೆ. ಆದರೆ ವಾಸ್ತವವಾಗಿ ಎಲ್ಲ 750 ಕೆಜಿಯು ಸಂಪೂರ್ಣವಾಗಿ ಚಿನ್ನದಿಂದ ಕೂಡಿಲ್ಲ ಎಂದು ಬಹಳ ಮಂದಿಗೆ ತಿಳಿದಿಲ್ಲ. ಅಂಬಾರಿಯಲ್ಲಿ 80 ಕೆಜಿ ಮಾತ್ರ ಚಿನ್ನವನ್ನ ಬಳಕೆ ಮಾಡಲಾಗಿದೆ. ನುಳಿದಿದ್ದು ಮರಗಳನ್ನ ಬಳಕೆ ಮಾಡಿ ಅಂಬಾರಿಯನ್ನ ನಿರ್ಮಿಸಲಾಗಿದೆ. ಇನ್ನು ಅಂಬಾರಿಯ ಕೆಳಭಾಗದ ಅಧಿಷ್ಠಾನ ಮತ್ತು ಅಂಬಾರಿಯ ಒಳಭಾಗದಲ್ಲಿ ಮರಗಳನ್ನ ಬಳಸಿ ಅಂಬಾರಿಯನ್ನ ನಿರ್ಮಿಸಲಾಗಿದೆ. ಅಂಬಾರಿಯ ಬಗ್ಗೆ ಲಿಖಿತವಾದ ಇತಿಹಾಸ ಸಿಗಲ್ಲ. ಆದರೆ ಇದು ದೇವಗಿರಿಯಿಂದ ಬಂದಿದೆ ಎಂದು ಕೆಲವರು ಹೇಳಿದ್ರೆ, ಇನ್ನೂ ಕೆಲವರು ವಿಜಯನಗರ ಅರಸರಿಂದ ಮೈಸೂರು ಅರಮನೆಗೆ ಬಂದಿದೆ ಅಂತ ಹೇಳ್ತಾರೆ. ಆದರೆ ಮೈಸೂರು ಅರಮನೆಯಲ್ಲಿ ಚಿನ್ನದ ಅಂಬಾರಿಗೆ 10ನೇ ಚಾಮರಾಜ ಒಡೆಯರ್ ಕಾಲದಿಂದ ಇದ್ದಿದ್ದಕ್ಕೆ ಇತಿಹಾಸದಲ್ಲಿ ದಾಖಲೆಗಳು ಸಿಗ್ತಾವೆ. 1881, 1894ರ ಅವಧಿಯಲ್ಲಿ ಮೈಸೂರು ಸಂಸ್ಥಾನದಲ್ಲಿ 10ನೇ ಚಾಮರಾಜ ಒಡೆಯರ್ ಆಳ್ವಿಕೆ ನಡೆಸಿದ್ರು. ಈ ಅವಧಿಯಲ್ಲಿ ಮೈಸೂರು ಅರಮನೆಯಲ್ಲಿ ಚಿನ್ನದ ಅಂಬಾರಿ ಇರೋದಕ್ಕೆ ದಾಖಲೆಗಳು ಸಿಕ್ಕಿವೆ. ಸಿಂಗಣ್ಣಾಚಾರ್ ಅವರಿಂದ 10ನೇ ಚಾಮರಾಜ ಒಡೆಯರ್ ಅಂಬಾರಿಯನ್ನ ನಿರ್ಮಿಸಿದ್ದಾರೆ. ಸಿಂಗಣ್ಣಾಚಾರ್ ಅವರು ಸ್ವರ್ಣಶಿಲ್ಪ ಕಲಾ ನಿಪುಣ ಎಂದು ಖ್ಯಾತರಾದವರು. ಸಿಂಗಣ್ಣಾಚಾರ್ ಅವರು ಮಹಾರಾಜರ ಆದೇಶದಂತೆ ಅಂಬಾರಿಯನ್ನ ನಿರ್ಮಿಸಿದ್ದಾರೆ. ಬಳಿಕ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಚಿನ್ನದ ಅಂಬಾರಿಯನ್ನ ಬಳಸಲಾಗ್ತಾ ಇತ್ತು. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಅವರ ಸೋದರ ಕಂಠೀರವ ನರಸರಾಜ ಒಡೆಯರ್ ಈ ಅಂಬಾರಿ ಮೇಲೆ ಕುಳಿತುಕೊಳ್ತಿದ್ರು. ಬಳಿಕ ಕಂಠೀರವ ನರಸರಾಜ ಒಡೆಯರ್ ಅವರ ಮಗ ಜಯಚಾಮರಾಜ ಒಡೆಯರ್ ಕೊನೆಯ ದೊರೆಯಾಗಿ ಈ ಅಂಬಾರಿಯ ಮೇಲೆ ಕುಳಿತುಕೊಳ್ಳುತ್ತಿದ್ರು.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.